ವಿವಿಧ ಗ್ರಾಮಗಳಲ್ಲಿ ಒಂಬತ್ತು ಪಾಯಿಂಟ್ ಮೂವತ್ತೈದು ಕೋಟಿ ರೂಪಾಯಿಗಳ ಅನುದಾನದ ಕಾಮಗಾರಿಗಳಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ. ಪಟ್ಟಣ ಸಮೀಪದ ಅಲಕ್ನೂರ್ ಗ್ರಾಮದಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳ ಅಲಕ್ನೂರ್ ಕೋಳಿಗೂಡ್ ರಸ್ತೆ ಡಾಂಬರೀಕರಣ, ಕುಡಚಿ ಗ್ರಾಮೀಣ ಭಾಗದಲ್ಲಿ ಏಳು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿಗಳ ಎರಡು ಸಾವಿರದ ಒಂಬತ್ನೂರು ಮನೆಗಳಿಗೆ ಕ್ರಿಯಾತ್ಮಕ ನಳ ಜೋಡಣೆ, ಕುಡಚಿ ಗ್ರಾಮದ ನಲವತ್ತು ಲಕ್ಷ ರೂಪಾಯಿಗಳ ಕುಡಚಿ ಸಿರುಗೂರು ಸೀಮೆಯಿಂದ ಗುಂಡವಾಡ್ ಕೂಡುವ ರಸ್ತೆ ಡಾಂಬರೀಕರಣ, ಪರಮಾನಂದವಾಡಿ ಗ್ರಾಮದ ಮೂವತ್ತು ಲಕ್ಷ ರೂಪಾಯಿಗಳ ಪರಮಾನಂದವಾಡಿ ಹಾಲಸಿರುಗೂರು ರಸ್ತೆಯಿಂದ ಹಾಲಸಿರುಗೂರು ಕೆಮಲಾಪುರ್ ಕೂಡುವ ರಸ್ತೆ ಡಾಂಬರೀಕರಣ, ಪರಮಾನಂದವಾಡಿ ಕೆಮಲಾಪುರ್ ಮುಖ್ಯ ರಸ್ತೆಯಿಂದ ಚೌಗಲ ತೋಟದ ಕೂಡುವ ರಸ್ತೆ ಐವತ್ತು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಡಾಂಬರೀಕರಣ, ಕೆಮಲಾಪುರ್ ಗ್ರಾಮದಲ್ಲಿ ಮೂವತ್ತು ಲಕ್ಷ ರೂಪಾಯಿಗಳ ಗಸ್ತಿ ತೋಟದಿಂದ ವಡಗಿ ತೋಟದವರೆಗೆ ರಸ್ತೆ ಡಾಂಬರೀಕರಣ ಮತ್ತು ಎವರಟ್ಟಿ ಗ್ರಾಮದಲ್ಲಿ ಹತ್ತೊಂಬತ್ತು ಲಕ್ಷ ರೂಪಾಯಿಗಳ ಅನುದಾನದಲ್ಲಿ ಅಲಗೌಡ ಪಾಟೀಲ್ ತೋಟದಿಂದ ಹಿರೇಹಳ್ಳದವರೆಗೆ ರಸ್ತೆ ಡಾಂಬರೀಕರಣ ಮಾಡುವ ಕಾಮಗಾರಿಗೆ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಕುಮಾರ್ ಯಲ್ಲಟ್ಟಿ, ಮಧುಸೂದನ್ ಬೀಳಗಿ, ಸಂಜು ಹೊರಟ್ಟಿ.